ಸ್ನೇಹಿತರೆ, 2012ರಲ್ಲಿ ಅಮೃತ ವರ್ಷಿಣಿ ಧಾರಾವಾಹಿ ಪ್ರಸಾರ ಆಗ್ತಾ ಇತ್ತು. ರವಿ ಗರಣಿ ಅವರು ಈ ಧಾರಾವಾಹಿ ನಿರ್ದೇಶನ ಮಾಡಿದ್ರು. ಕನ್ನಡ ಕಿರುತೆರೆಯಲ್ಲಿ ಇದು ಸೂಪರ್ ಹಿಟ್ ಸೀರಿಯಲ್ ಎಂಬ ಖ್ಯಾತಿ ಪಡೆದಿದೆ. ಈ ಧಾರಾವಾಹಿಯ ಮುಖ್ಯ ಪಾತ್ರಧಾರಿಗಳು ಮತ್ತೆ ಒಂದೆಡೆ ಸೇರಿದ್ದಾರೆ. ಹೌದು, ಶಾಕುಂತಲ ಪಾತ್ರದಲ್ಲಿ ಹೇಮಾ ಚೌಧರಿ, ಅಮೃತ ಪಾತ್ರದಲ್ಲಿ ರಜನಿ, ವರ್ಷ ಪಾತ್ರದಲ್ಲಿ ಸ್ವಾತಿ ಅವರು ನಟಿಸಿದರು. ಈ ಮೂವರು ಈಗ ಭೇಟಿಯಾಗಿದ್ದಾರೆ. ಈ ಧಾರಾವಾಹಿ ಪ್ರಸಾರ ಆಗಿ 12 ವರ್ಷಗಳು ಉರುಳಿವೆ. ಇನ್ನು ಕೆಲ ತಿಂಗಳುಗಳ ಹಿಂದೆ ಹೇಮಾ ಚೌಧರಿ ಆರೋಗ್ಯದಲ್ಲಿ ಏರುಪೇರಾಗಿತ್ತು. ಈಗ ಅವರು ಚೇತರಿಸಿಕೊಂಡಿದ್ದಾರೆ. ಈಗ ರಜನಿ ಸ್ವಾತಿ ಅವರು ಹೇಮಾ ಚೌಧರಿ ಮನೆಗೆ ಭೇಟಿ ನೀಡಿ ಒಂದಷ್ಟು ಸುಂದರ ಸಮಯ ಕಳೆದಿದ್ದಾರೆ. ರಜನಿ ಸ್ವಾತಿ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಈ ಫೋಟೋಗಳನ್ನ ಹಂಚಿಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಅಮೃತವರ್ಷಿಣಿ ಧಾರಾವಾಹಿ ಟೈಟಲ್ ಕಾರ್ಡ್ ಮತ್ತೆ ರೀಕ್ರಿಯೇಟ್ ಮಾಡಿದ್ದಾರೆ. ಈ ಮೂವರ ಸುಂದರ ಕ್ಷಣಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಅಮೃತವರ್ಷಿಣಿ ಧಾರಾವಾಹಿಯಲ್ಲಿ ಇವರಿಬ್ಬರು ಅಕ್ಕ ತಂಗಿಯಾಗಿ ನಟಿಸಿದ್ರು. ಈ ಧಾರಾವಾಹಿಯಲ್ಲಿ ವರ್ಷ ಪಾತ್ರದಲ್ಲಿ ಸ್ವಾತಿ ಅವರು ನಟಿಸಿದ್ರು. ಈ ಧಾರಾವಾಹಿಯಲ್ಲಿ ಅಮೃತ ಪಾತ್ರದಲ್ಲಿ ರಜನಿ ಅವರು ನಟಿಸಿದ್ರು. ರಜನಿ ಸ್ವಾತಿ ಅವರು ಹೇಮಾ ಚೌಧರಿ ಮನೆಗೆ ಭೇಟಿ ಕೊಟ್ಟಿದ್ದಾರೆ. ಸ್ನೇಹಿತರೆ, ಈ ಒಂದು ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ತಪ್ಪದೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.
ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಹೊಸ ಹೊಸ ವಿಡಿಯೋನ ನೀವು ಮಿಸ್ ಮಾಡೋದೇ ಇಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.